ವಿಷ ಸೇವಿಸಿದ ವ್ಯಕ್ತಿಯನ್ನು ತೋರಿಸಿ ವಂಚನೆ ಮಾಡುವ ತಂಡವೊಂದು ಮಧ್ಯ ಕರ್ನಾಟಕ ಭಾಗದಲ್ಲಿ ಆಕ್ಟಿವ್ ಆಗಿದೆ ಅನ್ನೋ ಅನುಮಾನ ಸಾಕಷ್ಟು ಕಾಡ್ತಾ ಇದೆ. ಆಸ್ಪತ್ರೆಗೆ ಕರೆದೊಯ್ಯುವ ಸುಳ್ಳು ನೆಪ ಹೇಳಿ ಪೆಟ್ರೋಲ್ ಬಂಕಲ್ಲಿ ನಕಲಿ ಫೋನ್ ಪೇ ತೋರಿಸಿ ಐದು ಸಾವಿರ ಹಣ ಪಡೆದ ಕಳ್ಳರು ಪರಾರಿಯಾಗಿರುವ ಘಟನೆ ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಮೆದಗಿನಕೆರೆ ಪೆಟ್ರೋಲ್ ಬಂಕ್ನಲ್ಲಿ ಶನಿವಾರ ಸಂಜೆ ಜರುಗಿದೆ. ಕಲ್ಲೇಶಪ್ಪ ಎಂಬುವವರಿಗೆ ಸೇರಿದ ಪೆಟ್ರೋಲ್ ಬಂಕ್ ಆಗಿದ್ದು, ನಿನ್ನೆ ಸಂಜೆ ಸುಮಾರು ನಾಲ್ಕು ಗಂಟೆ ವೇಳೆಗೆ ಮೂರು ಜನ ಯುವಕರು ಬುಲೆಟ್ ಬೈಕ್ನಲ್ಲಿ ಪೆಟ್ರೋಲ್ ಬಂಕ್ಗೆ ಬಂದಿದ್ದಾರೆ. ಬೈಕ್ ಮಧ್ಯದಲ್ಲಿ ಕುಳಿತಿರುವ ವ್ಯಕ್ತಿ ವಿಷ ಸೇವಿಸಿ ವಾಂತಿ ಮಾಡುವಂತೆ ಒದ್ದಾಡುವಂತೆ ಮಾಡಿ ಬಂಕ್ ಕೆಲಸಗಾರರನ್ನ ಗಮನ ಸೆಳೆದು ಅವರಲ್ಲಿ ಮರುಕ ಹುಟ್ಟಿಸಿ ಅರ್ಜೆಂಟ್ ಆಸ್ಪತ್ರೆಗೆ ಕರೆದೊಯ್ಯಲು ಕ್ಯಾಶ್ ಬೇಕಿದೆ, ನಾವು ಫೋನ್ ಪೇ ಮಾಡುತ್ತೇವೆ ಎಂದು ಸುಳ್ಳು ನೆಪ ಹೇಳಿದ್ದಾರೆ. ಇದನ್ನೇ ನಂಬಿ ಹಣ ನೀಡಿದ ಕೆಲಸಗಾರರು ಫೋನ್ ಪೇ ನೋಡಿ ಪರಿಶೀಲನೆ ಮಾಡುವಷ್ಟರಲ್ಲಿ ಕಳ್ಳರು ಎಸ್ಕೇಪ್ ಆಗಿದ್ದಾರೆ ಎಂದು ಪೆಟ್ರೋಲ್ ಬಂಕ್ ಸಿಬ್ಬಂದಿ ನಾಗರಾಜ್ ತಿಳಿಸಿದ್ದಾರೆ.
ನಾನು ಟ್ಯಾಕ್ಟ್ರಿ ಡೀಸೆಲ್ ಹಾಕ್ತಾ ಇದ್ದೆ. ಬುಲೆಟ್ ಬೈಕಲ್ಲಿ ಮೂರು ಜನ ಬಂದರು. ಅದರಲ್ಲಿ ಒಬ್ಬ ವಿಷ ಕುಡಿದಿದ್ದಾನೆ, ಕ್ಯಾಶ್ ಬೇಕಣ್ಣ, ಅರ್ಜೆಂಟ್ ಹಾಸ್ಪಿಟ್ಲಿಗೆ ಹೋಗ್ತೀವಿ ಅಂತಂದರು. ಅಲ್ಲಿ ನಾನು ಕೇಳಿದೆ, ಯಾವ ಹಾಸ್ಪಿಟ್ಲಿಗೆ ಹೋಗ್ತೀರಿ ಏನು ಅಂತಂದು. ಅವ್ರು ಇಲ್ಲೇ ಜಗಳೂರಿಗೆ ಹೋಗ್ಬೋದಲ್ಲ ಅಂತಂದೆ. ಇಲ್ಲ ಅಣ್ಣ, ನಾವು ಅಣಜಿ ಹೋಗ್ತೀವಿ ಅಂತಂದರು. ಸರಿ, ಎಲ್ಲಾನ ಹೋಗಲಿ ಬಿಡು, ನಮಗೆ ಯಾಕೆ ಅಂತಂದ್ಬಿಟ್ಟು, ಸರಿ ಆಯ್ತು ಕ್ಯಾಶ್ ಕೊಡ್ತೀನಿ, ಫೋನ್ಪೇ ಮಾಡಿ ಅಂತಂದೆ. ಅಷ್ಟರೊಳಗೆ ಅವರು ಫೋನ್ ಕೊಟ್ಟರು, ನಾನು ಫೋನ್ಪೇ ಮಾಡಿದೆ. ಸ್ಕ್ಯಾನ್ ನಾನೇ ಮಾಡಿಕೊಟ್ಟೆ. ಸರಿ ತಗೊಳ್ರಿ ಅಂತಂದು. ಅವ್ರು ಸ್ಕ್ಯಾನ್ ಮಾಡಿದ್ನೋ ಇಲ್ಲ ಗೊತ್ತಿಲ್ಲ, ಗಡಗಡ ಹಾಕ್ಬಿಟ್ಟು, ಅರ್ಜೆಂಟ್ ಇದ್ರಲ್ಲ ಅವ್ರೂ, ಗಡಗಡ ಹಾಕ್ಬಿಟ್ಟು ಹಿಂಗೆ ಸ್ಕ್ಯಾನ್ ತೋರಿಸಿದ್ರು. ನಾನು ಬಂದೈತೆ ಅಂದ್ಬಿಡು ಅನ್ಕೊಂಡು ಕ್ಯಾಶ್ ಕೊಟ್ಬಿಟ್ಟು ಇನ್ನೇನು ಫೋನ್ ತೆಗೆದು ನೋಡೋಣ ಅನ್ನೋ ಅಷ್ಟರೊಳಗಡೆ ಅವ್ರು ಸೀದಾ ಹೋಗಿ ಪಾಸ್ ಆಗಿಬಿಟ್ಟಿದ್ರು. ನಾನು ಅಲ್ಲಿ ಫಾಲೋ ಮಾಡ್ಕೊಂಡು ಸೀದಾ ದೇವಿಕೆರೆ ಬಿಟ್ಟು ಆ ಕಡೆ ಗಂಟನೂ ಹೋದೆ, ಸಿಗಲಿಲ್ಲ.
ಇನ್ನು ಈ ಕೃತ್ಯಕ್ಕೂ ಮುನ್ನ ಜಗಳೂರು ಸಮೀಪದ ರಾಷ್ಟ್ರೀಯ ಹೆದ್ದಾರಿ ಐವತ್ತರ ಆಲೂರು ಗ್ರಾಮದ ಪೆಟ್ರೋಲ್ ಬಂಕ್ನಲ್ಲಿ ಮಧ್ಯಾಹ್ನ ಒಂದು ಗಂಟೆ ಸಮಯದಲ್ಲಿ ಇದೇ ಮೂರು ಜನ ಯುವಕರು ಇದೇ ಮಾದರಿಯಲ್ಲಿ ಕೃತ್ಯವೆಸಗಿ ಸಂಜೆ ಜಗಳೂರಿನ ಮೆದಗಿನಕೆರೆ ಹಳ್ಳಿಯ ಪೆಟ್ರೋಲ್ ಬಂಕ್ಗೆ ಬಂದು ಕೃತ್ಯವೆಸಗಿರುವುದು ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನು ಕಳೆದ ವಾರ ಚಿತ್ರದುರ್ಗದ ಹೊಳಲ್ಕೆರೆ ತಾಲೂಕಿನ ರಾಮಗಿರಿ ಕರಿಸಿದ್ದೇಶ್ವರ ಪೆಟ್ರೋಲ್ ಬಂಕ್ಗೆ ಯುವಕರು ಬುಲೆಟ್ನಲ್ಲಿ ಬಂದಿದ್ದು ಥೆಟ್ ಇದೇ ರೀತಿ ಕೃತ್ಯವೆಸಗಿದ್ದರು. ಇಂತಹ ಖದೀಮರು ಗ್ಯಾಂಗ್ ಎಲ್ಲೆಂದರಲ್ಲಿ ಜನರಿಗೆ ವಂಚಿಸುತ್ತಿದೆ. ಹೀಗಾಗಿ ಸಾರ್ವಜನಿಕರು ಎಚ್ಚರಿಕೆ ವಹಿಸಿ ಅಪರಿಚಿತರಿಂದ ಜಾಗರೂಕರಾಗಿರಬೇಕು ಅನ್ನೋದು ನಮ್ಮ ಆಶಯ.